ಅತ್ತೆ, ಹಿಂಗೆ ಇದ್ರೆ ಆಗಲ್ಲ, ಬಾ ಹೋಗೋಣ. ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆಯವ್ರನ್ನೆಲ್ಲನ ಮಾತಾಡ್ಸ್ಕೊಂಡು ಚೆನ್ನಾಗಿರ್ಮಂತೆ. ಅವ್ರಿಗೆ ಎಷ್ಟು ಬರುತ್ತೋ ಅಷ್ಟು ನಾವು ಹೊಲದಲ್ಲಿ ಅವ್ರದ್ದು ಅವ್ರದ್ದಿಗೆ ಬಿಟ್ಟು ಕೊಟ್ಬಿಡೋಣ. ನಾವೇನು ಕೇಳೋದು ಬೇಡ, ಏನು ಬೇಡ, ಬಿಟ್ಟು ಕೊಟ್ಬಿಡೋಣ. ಸುಮ್ಮನೆ ಮಾತಾಡ್ಸ್ಕೊಂಡು ಎಲ್ಲರ ಹತ್ರ ಚೆನ್ನಾಗಿರೋಣ. ಇವತ್ತು ನೋಡು, ಎಲ್ಲರೂ ಚೆನ್ನಾಗಿದ್ದಿದ್ರೆ ಹೇಳೋದಕ್ಕೆ ಬರೋರ, ಚೆನ್ನಾಗಿಲ್ಲದಕ್ಕೆ ಯಾರೂ ನಮ್ಗೆ ಹೇಳೋದಕ್ಕೆ ಬಂದಿಲ್ಲ. ಅದಕ್ಕೆ ಬಾರತ್ತೆ, ಹೋಗೋಣ, ಮಾತಾಡ್ಸೋಣ. ನಾನು ಹೋಗಿ ಬರೋಣ ಶಾಂತ ಆಂಟಿರ ಮನೆ ಹತ್ರ ಅಂತ ಹೇಳಿ ಇದೀನಿ, ಹೋಗಿ ಬರ್ತೀನಿ. ಬಾ ಹೋಗೋಣ, ನೀನು ಮಾತಾಡ್ಸ್ಕೊಂಬರೋಣ. ಹಿಂಗೆ ಯಾವಾಗನ ಫ್ರೀ ಆಗಿದ್ದಾಗ ಹೋಗಿ ಮಾತಾಡ್ಸ್ಕೊಂಬಂದ್ರೆ ಆಯಿತು, ನಮ್ಮವರು ತಮ್ಮವರು ಅಂತ ಹೇಳಿ ಚೆನ್ನಾಗಿದ್ರೆ ಅವರು ನಮ್ಮನ್ನ ಭಾವಿಸ್ತಾರೆ. ಅದಕ್ಕೆ ಬಾರತೆ, ಹೋಗೋಣ. ಇಲ್ಲ, ನಾನು ಬರೋದಿಲ್ಲ ಇವತ್ತು. ಅವ್ರ ಮನೆ ಬಾಗಿಲಿಗೆ ಹೋಗೋಂಥದ್ದು ಏನು ಬಂದಿಲ್ಲ. ನಾನು ಬರೋದಿಲ್ಲ ಕಣೆ. ಇವತ್ತು ನೋಡು, ಅವಳು ಅವ್ರ ಸೀತಾಂಬಳು ಎಷ್ಟು ಇದು ಮಾಡಿದ್ಲು ನಮಗೆ. ಅಯ್ಯೋ, ಒಂದಂತಲ್ಲ. ಅಮ್ಮ ಇವತ್ತು ಇಷ್ಟೊಂದು ಅಡಿಕೆ ಗಿಡ ಎಲ್ಲ ಅಟ್ಪಾಯಿಸ್ಕೆ ಬಿಟ್ಲಲ್ಲ ಎಷ್ಟೊಂದು. ಅವಳು ಮಾಡಿರೋ ಅನ್ಯಾಯಕ್ಕೆ ನಾನು ಅವ್ರ ಮನೆ ಬಾಗ್ಲಾಗ ಕಾಲಿಕ್ಕಲ್ಲ, ನಾನು ಬರಲ್ಲಮ್ಮ. ಹೋಗೋದಾದ್ರೆ ನೀನು ಹೋಗ್ಬಾ. ಅಷ್ಟೇನೆ, ನಿನಗೇನು ಬಂದಿಲ್ಲ ಹೋಗ ಅಂಥದ್ದು. ಇವಾಗ ಸಾಕೆ ಆಗಿರೋದು. ನಾ ಏನಾಗಬೇಕಂತದ್ದು. ಸಾಕಿವತ್ತು. ನಮ್ಮ ಸುಂದ್ರ ಹಿಂಗೆ ಮಾಡಿರೋದು ನೋಡಿದ್ರೆ ನನಗೆ ತುಂಬ ಸಿಟ್ಟು ಬರ್ತೈತಿ. ನಿಂಗೆಲ್ಲನ ಆಗಿರೋದಕ್ಕೆ ಮತ್ತೆ ನಮಗೆ ಯಾರು ಹೇಳೋದಕ್ಕೆ ಬಂದಿಲ್ಲ, ಯಾರು ನಮ್ಮನ್ನು ಮಾತಾಡ್ಸೋದಿಲ್ಲ. ಇವತ್ತು ಯಾರು ನೀನೇ ಅಂಬಾರಿ ಹೇಳೋದಕ್ಕೆ ಬರಲಿಲ್ಲ. ನಮ್ಮ ಮಾವ ಬಿಟ್ಟರೆ ಇನ್ಯಾರು ನಮಗೆ ಹೇಳಲಿಲ್ಲ. ನಮ್ಮ ಮಾವನು ಸುಮ್ಮನಾಗೋದು ಏನೋ. ಇವತ್ತು ನನ್ನ ಮಕ್ಕ ನೋಡ್ಕೊಂಡು ಹೇಳೋದಕ್ಕೆ ಬಂದೈತಿ. ಏನು ಮಾಡಲಿ, ನಮ್ಮ ಮಾಮ ಹೇಳ್ದಂಗೆ ಎಲ್ಲರ ಹತ್ರ ಚೆನ್ನಾಗಿದ್ರೆ ಮಾತ್ರ. ಮಾಮನ ಮಾತು ಕೇಳ್ತಾಳಂತೆ ಪಟ್ ಕೇಳ್ಕೊಂಡು ಚೆನ್ನಾಗಿರಾಗ ಹೋಗು. ನನ್ನ ಮಾತೇನು ಕೇಳ್ಬೇಡ, ನಾನಂತೂ ಅವ್ರ ಮನೆ ಬಾಗ್ಲಿಗೆ ಬರಲ್ಲಮ್ಮ. ಇರೋದು ಹೇಳ್ತೀನಿ ನಾನು. ಅವಳು ಮಾಡಿರೋ ಇದಕ್ಕೆ ಒರ್ಸಿತ ಬಲು ಒಳ್ಳೆಳಲ್ಲ ಅವಳು. ಅವಳು ಕಂಡ್ರೆ ಆಗಲ್ಲ, ಅದಕ್ಕೇನೆ ನಾನಂತೂ ಬರಲ್ಲ. ಏನೋ ಮಾಡ್ಕೊಂಡು ಹೋಗು. ಹೋಗೋದಾದ್ರೆ ನೀನು ಹೋಗು. ಅಯ್ಯೋ ಅತ್ತೆ, ನೀನು ಬರಲಿಲ್ಲ ಅಂತಂದರೆ ನಾನೇ ಹೋಗಿ ಮಾತಾಡ್ಸ್ಕೊಂಡು ಚೆನ್ನಾಗಿರ್ತೀನಿ. ಇವಾಗ ಹೋಗು ನೀನು ಮಾತಾಡ್ಸೋದಕ್ಕೆ. ಅವರು ಏನಿಲ್ಲ, ಮೇಲಕ್ಕೆ ಹೋಗ್ಬಿಡ್ತಾರೆ. ಅಯ್ಯೋ, ಇವಾಗ ಗಂಡ ಹಿಂಗೆ ಮದುವೆ ಆಗಿರೋದಕ್ಕೇನೆ ಬಂದವಳು ಮಾತಾಡ್ಸೋದಕ್ಕೆ, ಇಲ್ಲಾಂದ್ರೆ ಬರ್ತಾ ಇರಲಿಲ್ಲ ಅಂತ. ಎಷ್ಟೊಂದು ಕೆಲಸ ಕಾರ್ಯಗಳಿಗೆಲ್ಲ ಕರೆದ್ರು, ಆವಾಗ ನೀನು ಹೋಗ್ದಿಲ್ದವಳು ಈಗ ಹೋದರೆ ಅಷ್ಟೇ, ಯಾರೂ ಬೆಲೆ ಕೊಡಲ್ಲ ನಿನಗೆ. ಅತ್ತೆ ಕೊಡ್ತಾರೋ ಬಿಡ್ತಾರೋ ಅದೆಲ್ಲ ಗೊತ್ತಿಲ್ಲ, ಹೆಂಗೋ ನಾನೇ ಹೋಗ್ತಾ ಚೆನ್ನಾಗಿರ್ತೀನಿ. ಯಾಕೆ ಸುಮ್ಮನೆ ಅವರು ಒಂದಲ್ಲ ಒಂದಿನ ನಾ ಮಾತಾಡ್ಸ್ಕೊಂಡು ಚೆನ್ನಾಗಿದ್ರೆ ಕೊಡೋ ಮರ್ಯಾದೆ ಕೊಟ್ಟೆ ಕೊಡ್ತಾರೆ. ಇಲ್ಲ ಕಡೆ ನೀನು ಹಿಂಗೆ ತಿಳ್ಕೊಂಡಿರ್ಬೋದು, ಮರ್ಯಾದೆ ಕೊಡ್ತಾರೆ ಅಂತ. ನೀನು ಇಷ್ಟು ದಿವಸ ಹೋಗ್ದಿಲ್ಲೋದ್ಕೂ ಅದಕ್ಕೂ ಏನೂ ಬೆಲೆ ಕೊಡಲ್ಲ. ಸುಮ್ಮನೆ ನೀನು ಹಂಗೆ ಅನ್ಕೊಂಡಿದ್ಯಾ, ನಾನು ಓದಾಡ್ಕೆನೆ ಕರ್ದ್ಕೊಂಡಿರ್ತಾರೆ ಅಂಬಕ್ಕಿಕ್ತಾರೆ ಅಂತ. ಯಾರು ಯಾವುದು ತಲೆ ಕೆಡ್ಸ್ಕೊಂಬಲ್ಲ ಬಿಡು, ಬಂದವಳೆ ಹೋಗ್ತಾರೆ ಅಂತ ಹೇಳಿ ಅನ್ಕೊಂತಾಳೆ. ಇವಾಗ ಹೋದರೆ ಬೆಲೆ ಇರಲ್ಲ ನಿನಗೆ, ಹೋಗ್ಬೇಡ. ಸುಮ್ಮನೆ ಯಾಕೆ ಬೆಲೆ ಕಳ್ಕೊಂಬಕ್ಕೆ ಯಾಕೆ ಹೋಗ್ತೀಯ? ನೀನೇನಾದರೂ ಅನ್ನತ್ತೆ. ನಾನು ಹೋಗದಂತೆ ಹೋಗಿ ಹೆಂಗೋ ಮಾತಾಡ್ಸ್ಕೊಂಡು ಚೆನ್ನಾಗಿರ್ತೀನಿ. ಅವ್ರು ಏನಾನ ಅಂಬ್ಲೇಳು. ಅಷ್ಟೇ, ಎಷ್ಟು ದಿವಸ ಅಂತ ಹಿಂಗೇನಾನ ನಾನು ಯಾರ ಮನೆ ಬಾಗಿಲಿಗೂ ಹೋಗ್ದಂಗೆ ಇಲ್ಲದೆಲ್ಲ ಜಂಬ ದೌಲತ್ತು ಮಾಡ್ಕೊಂಡಿದ್ನಲ್ಲ, ಅದಕ್ಕೇನೆ. ಹೆಂಗೋ ಮಾತಾಡ್ಸ್ಕೊಂಡು ಚೆನ್ನಾಗಿದ್ರೆ ಅವ್ರಿಗೂ ಒಂದಲ್ಲ ಒಂದಿನ ಅನ್ನಿಸ್ತೈತೆ. ಹೆಂಗೋ ಮಾತಾಡಿಸ್ತಾಳಪ್ಪ ಬರ್ತಾಳಪ್ಪ ಅಂತೇಳಿ ಅವ್ರ ಮನ್ಸನ್ನು ಬದಲಾಗುತ್ತೆ. ಯಾರೂ ಹಂಗೆ ಇರಲ್ಲ ಕಣತ್ತೆ. ಮನೆ ಬಾಗಿಲಿಗೆ ಹೋಗಿರೋರ್ಗೆ ಯಾರೂ ಯಾರೂ ಬೆಲೆ ಕೊಡ್ದಂಗಿರಲ್ಲ, ಯಾರಾದರೂ ಬೆಲೆ ಕೊಟ್ಟೆ ಕೊಡ್ತಾರೆ.
ಮಾತಾಡ್ಸೇ ಮಾತಾಡಿಸ್ತಾರೆ ಅವರು. ಸರಿ ಆಯ್ತು ಹೇಳಿ ಹೋಗು. ಹೋಗಿ ನೀವು ಬಳದ್ರೆ ಹೋಗು, ನಾವು ಬಿಡು, ನಾವೇ ಚೆನ್ನಾಗಿ ನೋಡ್ಕೊಂಬ, ಅವನಂತೂ ಹಂಗೆ ಮಾಡೋದ ಅಂತ ಹೇಳಿ ನಾನು ತುಂಬ ಆಸೆ ಇಟ್ಕೊಂಡಿದ್ದೆ. ಆದರೆ ನೀನು ಹೋಗ್ತೀನಿ ಅಂತೀಯ, ಹೋಗು. ನಾನಂತೂ ಬರೋದಿಲ್ಲಮ್ಮ, ಹೋಗೋದಾದ್ರೆ ನೀನೇ ಹೋಗು ಅಷ್ಟೇ. ಮತ್ತೆಂತೂ ಸಿಟ್ಟು ಮಾಡ್ಕೊಂಬತ್ತೆ ಭಾರತೆ, ಹೋಗಿ ಅವ್ರ ಹತ್ರ ಎಲ್ಲ ಚೆನ್ನಾಗಿರೋಣ ಅಂತ ಹೇಳಿದರೆ ಇಲ್ಲ, ನಾನು ಯಾರ ಹತ್ರನೂ ಬರಲ್ಲ ಅಂತ ಹೇಳ್ತೈತೆ. ನಿನ್ಗೆ ಯಾರು ಬೆಲೆ ಕೊಡಲ್ಲ ಅಂತ ಹೇಳ್ತೈತೆ ನಮ್ಮತ್ತೆ. ಹೆಂಗೋ ಬೆಲೆ ಕೊಡಲಿ ಬಿಡಲಿ, ಹೋಗಿ ಮಾತಾಡ್ಸ್ಕೊಂಡು ಚೆನ್ನಾಗಿರ್ತೀನಿ.
ಬೆಳಿಗ್ಗೆ ಅಲ್ಲೇ ಪಾತಣ ಕೇಳ್ತಾ ಇತ್ತು ಸಿಂಧು, ಯಾವ ಸ್ಟಾರ್ಟ್ ಮಾಡ್ತೀಯಪ್ಪ ಅಂತ ಹೇಳಿ. ಅದಕ್ಕೆ ಇನ್ನೂ ಒಂದೆರಡು ವರ್ಷ ಲೇಟ್ ಕಾಣೋಣ ಅಂತ ಹೇಳಿದ್ದೀನಿ. ಹ್ಞೂ, ಇನ್ನೂ ಒಂದೆರಡು ವರ್ಷ ಬಿಟ್ಟು ಲೇಟಾಗಿ ಕಟ್ಕೊಳ್ಳೋಣ. ಇವಾಗ ಕೈಯಾಗ ದುಡ್ಡಿಲ್ಲ.
ನೀ ಬಿಡು, ಸುಮ್ಮನೆ ದುಡ್ಡಿಲ್ಲಿದ್ದು ಯಾಕೆ? ಇವಾಗ ಹೆಂಗೋ ಬೇಸ್ಮೆಂಟ್ ಆಗೈತಲ್ಲ, ಅಷ್ಟೇ ಸಾಕು. ಒಂದು 2-3 ವರ್ಷ ಬಿಟ್ಟು ಕಟ್ಕೊಳಕ್ಕಾಗುತ್ತೆ, ದುಡ್ಡು ಮಾಡಿಕೊಂಡು ಆಮೇಲೆ ಕಟ್ಕೊಳ್ಳೋಣ.
ಯಾಕೋ ಸೌಮ್ಯಕ್ಕ ಬರ್ತಾ ಐತೆ.
ಏನೇ ಸಿಂಧು, ಏನೋ ಮಾತಾಡ್ತಾ ಇದ್ದೀರಾ? ಏನಿಲ್ಲ ಸೌಮ್ಯಕ್ಕ, ಹೀಗೆ ಸುಮ್ಮನೆ ಏನೋ ಮಾತಾಡ್ತಾ ಇದ್ವಿ ನಮ್ಮ ಮನೆ ವಿಷಯನ. ಏನು ಮಾತಾಡೋದು?
ಎಲ್ಗ ಹೋಗ್ತಾ ಇದೆಯಾ ಸೌಮ್ಯಕ್ಕ?
ಎಲ್ಗೂ ಇಲ್ಲ ಕಣೋ, ಇಲ್ಲೇ ಶಾಂತ ಆಂಟಿ ಮನೆ ಹತ್ರ ಹೋಗಿ ಹಂಗೆ ಆ ಸಂಗೀತನ ಮಗನ ನೋಡ್ಕೊಂಬಂದಿಲ್ಲ, ಅದಕ್ಕೆ ನೋಡಿಕೊಂಡು ಬರೋಣ ಅಂತ. ನೋಡಕ್ಕೆ ಹೋಗೇ ಇಲ್ಲ ಡೆಲಿವರಿ ಆದಾಗಿಂದನೂ, ಅದಕ್ಕೆ ನೋಡ್ಕೊಂಬರಕ್ಕೆ ಹೋಗೋಣ, ಮಾತಾಡ್ಸ್ಕೊಂಬರೋಣ ಅಂತ ಹೋಗ್ತಾ ಇದ್ದೆ. ನೀವು ನೋಡ್ಕೊಂಬಂದ್ರ ನೋಡಿದ್ರಾ? ಅಯ್ಯೋ ನಾವು ಹೋಗಿಲ್ಲಕ್ಕ, ಅವ್ರಿಗೂ ನಮಗೂ ಜಗಳ ಅಲ್ಲ, ಹೋಗಿಲ್ಲ ಅಂತಂದ್ರಲ್ಲ, ಜಗಳ ಮಾಡ್ಕೊಂಡು ಹೋಗೇ ಇಲ್ಲ ನೋಡೋಕ್ಕೆ. ಅಲ್ಲೇ ಭಾಳ ದಿವಸ ಆಯಿತು, ನಾವು ಇವಾಗ ಇನ್ನು ಯಾಕೆ ಹೋಗೋಣ ಅಂತ ಸುಮ್ಮನಾಗಿದ್ದೀವಿ, ಹೋಗೇ ಇಲ್ಲ ನಾವು ನೋಡೋಕ್ಕೆ. ಏ ಮಾತಾಡಿಸ್ಕೊಂಡು ಚೆನ್ನಾಗಿರ್ಬೇಕು ಕಣೆ. ಬಾ ಹೋಗೋಣ, ನಾನು ಅದಕ್ಕೆ ಹೋಗ್ತಾ ಇದ್ದೀನಿ. ನಾನು ಹೋಗೇ ಇರಲಿಲ್ಲ ಯಾವತ್ತೂ, ಅದಕ್ಕೆ ನೋಡಿ ನನ್ನ ಗಂಡ ಹಿಂಗೆ ಮಾಡಿದಾಗ ಯಾರೂ ಬರಲಿಲ್ಲ ಹೇಳೋಕ್ಕೆ, ಅವರು ಬರಲಿಲ್ಲ, ಯಾರೂ ಬರಲಿಲ್ಲ. ಅದಕ್ಕೇ ಹೋಗಿ ಮಾತಾಡ್ಸ್ಕೊಂಡು ಚೆನ್ನಾಗಿರೋಣ, ಹೋಗೋಣ ಮಾತಾಡ್ಸೋಣ ಅಂತ ಹೇಳಿ ಹೋಗ್ತಾ ಇದ್ದೆ. ಬಾ, ಏನು ನೀವಿರೋರಿಬ್ರು ಯಾಕೆ ಜಗಳ ಆಡ್ತೀಯ? ಬಾ, ಏನು ಮಾಡೋಕ್ಕಾಗುತ್ತೆ, ಅವ್ರು ಮಾಡ್ಕೊಂಡ್ರೆ ಅವ್ರಿಗೆ, ನೀನು ಮಾಡ್ಕೊಂಡ್ರೆ ನಿನಗೆ, ಏನು ಮಾಡೋಕ್ಕಾಗುತ್ತೆ? ಇವಾಗ ಅವಳು ಈಗ ಜಾಸ್ತಿ ದಿವಸಕ್ಕೆ ಡೆಲಿವರಿ ಬೇರೆ ಆಗೈತೆ, ಅದಕ್ಕೇ ನೋಡ್ಕೊ ಬರಲಿಲ್ಲ ಅಂದರೆ ಅವಳ ಮನಸ್ಸಿಗೆ ಎಷ್ಟು ಬೇಜಾರಾಗುತ್ತೆ ಹೇಳು. ಅಯ್ಯೋ ಅವ್ರೇನು ಬೇಜಾರು ಮಾಡ್ಕೊಂಬಲ್ಲ, ಅವ್ರೇನು ಸಾವ್ಕಾರಪ್ಪ, ನಾವು ನೋಡೋಕೆ ಹೋಗ್ಲಿಲ್ಲ ಅಂತಂದ್ರೆ ಅವ್ರೇನು ಬೇಜಾರು ಮಾಡ್ಕೊಂಬಲ್ಲ. ಅಲ್ಲ ಸಾವ್ಕಾರೋ ಬಡವರು, ಅವರು ಅವ್ರವ್ರು ಮಾಡ್ಕೊಂಡು ಅವ್ರು ಚೆನ್ನಾಗಿದ್ದಾರೆ. ಭಾಳ ದಿವ್ಸಕ್ಕೆ ಬೇರೆ ಆಗೈತೆ ಪಾಪು, ಬಾ ನೋಡ್ಕೊಂಬರೋಣ. ಏನಿದ್ದಿದ್ದೇನೆ ಬಾರೆ ಹೋಗೋಣ. ಹೆಂಗೋ ಇವ್ರು ಏನಂತಾರೋ ಏನ್ರಿ, ಹೋಗೋಣ ನೋಡೋಕ್ಕೆ. ನಾನಂತೂ ಹೋಗಿಲ್ಲಪ್ಪ, ಇವಾಗ ಹೋದ್ರೆ ಏನು ಬೈಕಂತಾರೋ ಏನೋ, ಈಗ ಬಂದವಳೆ ಅಂತ ಹೇಳಿ ಬೈಕಳ್ತಾರೆ.
ಹ್ಞೂ, ಮತ್ತೆ ಹುಟ್ಟಾಗೆ ಹೋಗಿಲ್ಲ ನೋಡೋಕ್ಕೆ. ಅಲ್ಲಿ ಇವಾಗ ಒಂದು 7-8 ತಿಂಗಳಾಗೈತೆ. 7 ತಿಂಗಳು 8 ತಿಂಗಳಾದಾಗ ನೀನು ನೋಡೋದಕ್ಕೆ ಹೋದರೆ.
ಹೆಂಗೋ ಬಿಡ್ರಿ, ಭಾಳ ದಿವ್ಸಕ್ಕಾಗೈತೆ, ಯಾಕೆ ಸುಮ್ಮನೆ ನಾವು ಅವಾಗ ಬರೋಕ್ಕಾಗಲಿಲ್ಲ, ಬರಲಿಲ್ಲ, ಇವಾಗ ಬಂದ್ವಿ ಅಂತ ಹೇಳಿ ಹೇಳ್ತೀನಿ ಅಷ್ಟೇ. ಜಾಸ್ತಿ ದಿವ್ಸಕ್ಕೆ ಬೇರೆ ಆಗೈತೆ, ಹೋಗ್ಲಿಲ್ಲ ಅಂತಂದರೆ ಯಾರನ್ನ ಏನು ಅನ್ಕೊಂತಾರೆ. ಇವಾಗಲೇ ಹೋಗಿ ಮಾತಾಡ್ಸೋದಷ್ಟೇ. ಇವಾಗ ಹೇಳ್ತಾ ಇರೋದು ಸರಿಯಾಗೈತೆ, ಹೋಗಿ ಮಾತಾಡ್ಸ್ಕೊಂಡು ಚೆನ್ನಾಗಿರ್ಬೇಕು, ಇನ್ನೇನು ಮಾಡೋಕ್ಕಾಗುತ್ತೆ, ಹೋಗಿ ನೋಡ್ಕೊಂಬರ್ತೀನಿ.
ಸರಿ ಆಯಿತು, ನೀನೇ ಹೋಗಿ ನೋಡ್ಕೊಂಬ, ನಾನಂತೂ ಬರೋದಿಲ್ಲ. ನೀನೇ ಹೋಗ್ಬಿಟ್ಟು ನೋಡಿಕೊಂಡು ಮಾತಾಡಿಸ್ಕೊಂಡು ಬಾ. ಹ್ಞೂ, ಏನು ಮನಸ್ಸಾಗಿ ಇಕ್ಕಬೇಡ ಕಣಕ್ಕ ಅಂತ ಹೇಳು.
ನೀನು ನಿಮ್ಮ ಅಣ್ಣ ಎಲ್ಲರನ್ನೂ ನಿಮ್ಮ ಅತ್ತೆಯವ್ರನ್ನೆಲ್ಲ ಮಾತಾಡಿಸ್ಕೊಂಡು ನೀನು ಚೆನ್ನಾಗಿರ್ಬೇಕು ಕಣೋ. ಹ್ಞೂ, ನೀನು ಚೆನ್ನಾಗಿದ್ರೆ ನಿನಗೂ ಒಳ್ಳೇದು, ಮುಂದೊಂದು ದಿನ ನಿನಗೆ ಒಳ್ಳೇದು. ಈಗಿನ ಯೋಚನೆ ಮಾಡಬೇಡ ನೀನು, ಇವಾಗ ಚೆನ್ನಾಗಿದ್ದೀವಿ ಅಂತ ಹೇಳಿ. ಮುಂದದ ಯೋಚನೆ ಮಾಡಬೇಕು ನೀನು. ಮುಂದದ ಯೋಚನೆ ಮಾಡಿ ಏನಾರ ಕಷ್ಟ ಕಾಲಕ್ಕೆ ಆಗ್ತಾರೆ ಅಂತೇಳಿ ಮುಂದ್ಲದ ಯೋಚನೆ ಮಾಡಬೇಕು. ಮುಂದ್ಲದ ಯೋಚನೆ ಮಾಡ್ಕೊಂಡು ಚೆನ್ನಾಗಿರ್ಬೇಕು ನೀನು. ಅದಕ್ಕೆ ಇಬ್ಬರು ಬರ್ರಿ, ಇಬ್ಬರು ಹೋಗಿ ನೋಡ್ಕೊಂಬರೋಣ.
ಏ ಇಲ್ಲ ಕಣಕ್ಕ ಸೌಮ್ಯಕ್ಕ, ಹೋಗ್ಬಾ ನೀನೇನೆ. ಇವಳು ಬರ್ತಾಳೆ, ಇವಳನ್ನೇ ಬೇಕಾದ್ರೆ ಕರ್ಕೊಂಡು ಹೋಗಿ ಬರೋಗು. ಅವರು ನಮ್ಮ ಮಗನ್ನೆಲ್ಲ ಚೆನ್ನಾಗಿ ನೋಡಿಕೊಂಡ್ರು. ಇವಾಗ ನಮ್ಮ ಮಗನ್ನೆಲ್ಲ ಚೆನ್ನಾಗಿ ನೋಡ್ಕೊಂಡಿದ್ದಕ್ಕಾಗಿ ಹೋಗಿ ನೋಡ್ಬೇಕಷ್ಟೇ. ಅಂದರೆ ನನ್ನ ಮಗನಿಗೆ ಮಾತ್ರ ಅನ್ಯಾಯ ಮಾಡಲಿಲ್ಲ. ನಮ್ಮ ಮಧ್ಯೆ ಸೌರ ನಡೆದಿದ್ರು, ನಮ್ಮ ಮಧ್ಯೆ ಎಷ್ಟು ಜಗಳ ನಡೆದಿದ್ರು ನಮ್ಮ ಮಗನಿಗೆ ಮಾತ್ರ ಅವರು ಅನ್ಯಾಯ ಮಾಡಲಿಲ್ಲ. ತುಂಬ ಚೆನ್ನಾಗಿ ನೋಡಿಕೊಂಡ್ರು. ನನ್ನ ಮಗಂಗೆ ಮಾತ್ರ ಅವರು ಇವತ್ತು ತುಂಬ ಚೆನ್ನಾಗಿ ಬೆಳೆಸಿದ್ದಾರೆ, ತುಂಬ ಚೆನ್ನಾಗಿ ನೋಡಿಕೊಂಡ್ರು ಇವತ್ತು. ನೆನೆಸ್ಕೋಬೇಕು ಇವತ್ತು, ಎಂಥರನ ಆಗಲಿ ನೆನೆಸ್ಕೋಬೇಕು.
ಅದಕ್ಕೆ ಮತ್ತೆ ನೋಡ್ಬೇಕು ಬಾ, ಹೋಗೋಣ ನೋಡ್ಕೊಂಬರೋಣ.
ಇಲ್ಲ, ಹೋಗಿ ಬರೋಗ್ರಿ ನೀವು, ನನಗೆ ಅರ್ಜೆಂಟ್ ಸ್ವಲ್ಪ ಕೆಲಸ ಐತೆ, ಎಲ್ಲ ಹೋಗ್ಬೇಕು, ಹೋಗಿ ಬರೋಗ್ರಿ.
ಇವ್ರಿಗೂ ಆಸೆನೇ ಸೌಮ್ಯಕ್ಕ ನೋಡಬೇಕು ಅಂತ. ಇಷ್ಟು ದಿವಸ ಹೋಗಿಲ್ಲ, ಯಾವ್ರೇನಂತಾರೋ ಏನೋ ಅಂತ ಹೇಳಿ ತುಂಬ ಆಸೆ ಐತೆ ಅಣ್ಣನ ಮಗನ ನೋಡಬೇಕು ಅನ್ನೋದು. ಇವ್ರಿಗೂ ತುಂಬ ಆಸೆ ಐತೆ. ಏನು ಮಾಡಲಿ, ಏನು ಅನ್ಕೊಂತಾರೋ ಏನೋ, ಈಗ ಬಂದವ್ರೆ ಹಾಗೆ ಹಿಂಗೆ ಅಂತ ಏನು ಮಾತಾಡ್ತಾರೋ ಅಂತೇಳಿ ಇವ್ರಿಗೆ ಹೋಗೋದಕ್ಕೆ ಮಕ ಇಲ್ಲ, ನಮಗೆ ಹೋಗೋದಕ್ಕೆ ಮಕ ಇಲ್ಲ ಅಷ್ಟೇ. ಏನು ಮಾಡೋದು ನಡಿ, ನಾನೇ ಬರ್ತೀನಿ, ಹೋಗಿ ನೋಡ್ಕೊಂಬರೋಣ. ಇಷ್ಟು ದಿವಸ ಆಗೈತೆ ನಾವು ಹೋಗಿಲ್ಲ, ಇವತ್ತು ಹೋಗ್ತೀನಿ. ಇವಾಗ ಕೈ ಕರೀತೈತೆ, ಹೋಗಿ ನೋಡ್ಕೊಂಬರ್ತೀನಿ ಸಂಗೀತಕ್ಕನ ಮಗನ. ನಾನು ನೋಡೇ ಇಲ್ಲ, ನೋಡ್ತಾ ಇರ್ರಿ, ನೆನಪಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.